ಕನ್ನಡದ ಪ್ರತಿಯೊಬ್ಬರೂ ಲೇಖಕರಾಗೋದಕ್ಕೆ ಸಾಧ್ಯ ಆಗಿದೆ. ಹುಟ್ಟುತ್ತಾ ಪ್ರತಿಯೊಬ್ಬನು ಕವಿಯೇ. ಕೆಲವರು ಪ್ರಾಕ್ಟೀಸ್ ಮಾಡ್ತಾರೆ, ಇನ್ನು ಕೆಲವರು ಪ್ರಾಕ್ಟೀಸ್ ಮಾಡಲ್ಲ. ಸಂಗೀತವನ್ನು ಹೇಗೆ ಪ್ರಾಕ್ಟೀಸ್ ಮಾಡ್ತಾರೆ? ಅವರು ಹಗಲು ರಾತ್ರಿ ಪ್ರಾಕ್ಟೀಸ್ ಮಾಡ್ತಾರೆ. ಅವ್ರಿಗೆ ಬೇಕಾದ. ಬಹಳ ಸಂತೋಷ ಈ ಥರದೊಂದು ಶಿಬಿರವನ್ನು ಮಾಡಬೇಕು ಅಂತ ಕಳೆದ ಒಂದು ವರ್ಷದಿಂದ ಯೋಚನೆ ಮಾಡ್ತಾ ಇದ್ದು, ಇದು ಇವತ್ತು ಇಲ್ಲಿ ಕಾರ್ಯರೂಪಕ್ಕೆ ಬಂದಿದೆ ಅಂದರೆ ಅದಕ್ಕೆ ಕಾರಣ ಈ ವಿಜ್ಞಾನ ತಂತ್ರಜ್ಞಾನ ಅಕಾಡೆಮಿಯ ಸನ್ಮಾನ್ಯ ಅಧ್ಯಕ್ಷರಾದಂಥ ಪ್ರೊಫೆಸರ್ ರಾಜಾಸಾಬ್, ಹಾಗೆ ಇಲ್ಲಿ ಈ ವಿಜ್ಞಾನ ತಂತ್ರಜ್ಞಾನ ಅಕಾಡೆಮಿಯ ಸದಸ್ಯರಾದಂಥ ಕನ್ನಡದ ಬಹಳ ಮುಖ್ಯ ವೈಜ್ಞಾನಿಕ ಲೇಖಕರು ಡಾಕ್ಟರ್ ವಸುಂಧರಾ ಭೂಪತಿಯವರು ಇದರ ಯೋಜನೆಗಳನ್ನೆಲ್ಲ ಸಿದ್ಧಪಡಿಸಿದ್ದವರು ಮತ್ತು ಅದಕ್ಕೆ ಬೇಕಾದ ಎಲ್ಲ ಆಡಳಿತಾತ್ಮಕ ಸಂಪನ್ಮೂಲಗಳನ್ನು ಒದಗಿಸಿಕೊಟ್ಟವರು ಡಾಕ್ಟರ್ ಆನಂದ್ ಅವರು, ಹಾಗೆ ನಮ್ಮ ಸುಮಾ ಸತೀಶ್, ನಮ್ಮ ಸಾಹಿತ್ಯ ಅಕಾಡೆಮಿಯ ಸದಸ್ಯರು. ಇವತ್ತು ಭಾಳ ಸಂತೋಷದ ಸಂಗತಿ ಏನು ಅಂದರೆ, ಇಲ್ಲಿ CR Chandrashekhar ಅವರಿದ್ದಾರೆ. ಅವರ ಕುತ್ತಿಗೆಯಲ್ಲಿ ಪದ್ಮಶ್ರೀ ಪದಕ ಎಷ್ಟು ಅದ್ಭುತವಾಗಿ ರಾರಾಜಿಸ್ತಾ ಇದೆ ಅನ್ನೋಂಥದ್ದನ್ನ ನೀವು ನೋಡ್ಬೋದು. ಅವರನ್ನು ನಾವು ಕೇವಲ ಡಾಕ್ಟರ್ CR Chandrashekhar ಅಂತ ಮಾತ್ರ ಕರೆದ್ರೆ ಸಾಲದು, ಪದ್ಮಶ್ರೀ ಡಾಕ್ಟರ್ CR Chandrashekhar ಅಂತ ಕರಿಬೇಕು ಅವ್ರನ್ನ. ಸೊ ಅಷ್ಟರ ಮಟ್ಟಿಗೆ ಬಹಳ ದೊಡ್ಡ ಸಾಧನೆಯನ್ನು ಮಾಡಿರುವಂಥವ್ರು ಚಂದ್ರಶೇಖರ್. ಮತ್ತು ನನ್ನ ಮುಂದೆ ತುಂಬ ಜನ ಈ ವಿಜ್ಞಾನ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋರು, ಔದ್ಯಮಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿರೋವಂಥ ಸ್ನೇಹಿತರು ಇದ್ದಾರೆ. ಅವರೆಲ್ಲರ ಹೆಸರನ್ನು ಹೇಳಿದ್ರೆ ಸಮಯ ಜಾಸ್ತಿ ಆಗ್ಬೋದೇನೋ, ಹೇಳಿದ್ರೆ ತಪ್ಪೇನೂ ಆಗಲ್ಲ. ನಮ್ಮ ಬೈರೇಗೌಡರಿದ್ದಾರೆ, ನಾಗೇಶ್ ಇದ್ದಾರೆ, ಅಲ್ಲಿ ನಮ್ಮ ಕೊಳ್ಳೇಗಾಲ ಶರ್ಮಾ ಅವರು, ಹಾಗೆಯೇ ಗುರುರಾಜು ದಾವಣಗೆರೆ ಅವರು, ಆಮೇಲೆ ನಮ್ಮ ಇಂಡಸ್ ಜೈರಾಮ್, ಆ ಕಡೆ ನಮ್ಮ ವೆಂಕಟೇಶ್ ಗೌಡರು, ಈ ಕಡೆ ಚಳ್ಳಕೆರೆ ಯರ್ರಿಸ್ವಾಮಿ, ಆಮೇಲೆ ಶಾರದಾ ಮೇಡಮ್, ಶಾರದಾ ಅಲ್ಲ, ವಿಶಾಲ ಮೇಡಮ್, ವಿಶಾಲಾಕ್ಷಿ ಅವರು, HR ಸ್ವಾಮಿ, ಯರ್ರಿಸ್ವಾಮಿ, ಹಿಂಗೆ ಸಾಕಷ್ಟು ಜನ ಇಲ್ಲಿದ್ದಾರೆ. ಜೊತೆಗೆ ಶಿಬಿರಾರ್ಥಿಗಳಿದ್ದಾರೆ ಮತ್ತು ವಿದ್ಯಾರ್ಥಿಗಳಿದ್ದೀರಾ. ಅದರಲ್ಲೂ ನೀವೆಲ್ಲ ವಿಜ್ಞಾನದ ವಿದ್ಯಾರ್ಥಿಗಳು. ವಿಜ್ಞಾನದ ವಿದ್ಯಾರ್ಥಿಗಳಿಗೆ ಇಂಥದ್ದೊಂದು ಶಿಬಿರದಲ್ಲಿ ಭಾಗವಹಿಸೋದಿದೆಯಲ್ಲ, ಇದು ಬಹಳ ಮುಖ್ಯವಾದ್ದು. ನಿಮಗೆ ಈಗ ಇದರ ಪ್ರಯೋಜನ ಏನು ಎತ್ತ ಅಂತ ಗೊತ್ತಾಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಇದೆಲ್ಲೋ ಆಳದಲ್ಲಿ ನಿಮ್ಮ ಮನಸ್ಸಿನ ಭಿತ್ತಿಯ ಒಳಗಡೆ ಇಲ್ಲಿ 2 ದಿವಸ ನಡೆಯುವ ಈ ಗೋಷ್ಠಿಗಳು, ಇಲ್ಲಿ ಇವರೆಲ್ಲ ಹಿರಿಯರು ಮಾತನಾಡುವಂಥ ಸಂಗತಿಗಳು ಎಲ್ಲೋ ಆಳದಲ್ಲಿ ಕೂತಿರುತ್ತೆ. ಒಂದು ದಿವಸ ನೀವು ಸ್ವಲ್ಪ ದೊಡ್ಡವರಾದ ಮೇಲೆ ಅದು ನಿಮ್ಮೊಳಗಿಂದ ಪ್ರಜ್ವಲಿಸಿ ಹೊರಗಡೆ ಬರುತ್ತೆ. ಆಗ ನೀವು 9 ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶಸ್ತಿಗಳಿದಾವಲ್ಲ, 10ನೇ ಪ್ರಶಸ್ತಿ ನೀವು ತಗೋಬೋದು, ಅಥವಾ CR Chandrashekhar ಅವ್ರ ಥರ ನಿಲ್ಲಿಸ್ಬಿಟ್ರಾ? ಬೇರೆ ಇನ್ನೊಂದು ಶುರು ಮಾಡೋಣ ಬಿಡಿ. ಆಮೇಲೆ 8 ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದಾವೆ. 9ನೇ ಜ್ಞಾನಪೀಠ ಪ್ರಶಸ್ತಿ ಈ ಹುಡುಗರಲ್ಲಿ ಯಾರಿಗಾದರೂ ಬರಬಹುದು. ನೀವು ಅಷ್ಟರ ಮಟ್ಟಿಗೆ 2 ದಿವಸ ನೀವು ಸರಿಯಾಗಿ ಕೂತ್ಕೊಂಡು ಕೇಳಿಸ್ಕೊಂಡ್ರೆ ಇದೆಲ್ಲ ಪ್ರಯೋಜನಗಳು ಯಾವ್ಯಾವ ರೀತಿ ಆಗ್ತವೆ ಅಂತ ಹೇಳೋಕ್ಕಾಗಲ್ಲ. ನಮ್ಮಲ್ಲಿ ಕಾವ್ಯ ಮೀಮಾಂಸೆ ಅಂತ ಇದೆ. ಈ ಕಾವ್ಯ ಮೀಮಾಂಸೆಯ ಕಾರಣಕ್ಕಾಗಿಯೇ ಈ ಸಾಹಿತ್ಯ, ಕತೆ, ಕಾದಂಬರಿ, ಕಾವ್ಯ, ಮಹಾಕಾವ್ಯ ಇವಕ್ಕೆಲ್ಲ ಒಂದು ಬಹಳ ದೊಡ್ಡ ಇದು ಬಂದಿರೋದೇನು ಅಂತಂದರೆ ಕಾವ್ಯ ಮೀಮಾಂಸೆ ಇರುವ ಕಾರಣಕ್ಕಾಗಿ. ವಿಜ್ಞಾನ ಸಾಹಿತ್ಯಕ್ಕೆ ಆ ಥರದೊಂದು ಮೀಮಾಂಸೆಯ ಲಕ್ಷಣಗಳು ಯಾವುವು ಇಲ್ಲಿವರೆಗೆ ಯಾರು ರೂಪಿಸದಲ್ಲೇ ಇರೋದ್ರಿಂದಾಗಿ ಅದು ಸ್ವಲ್ಪ ಹಿನ್ನಡೆ ಕಾಣ್ತಾ ಇರ್ಬೋದು ಬಿಡಿ, ಅದನ್ನ ಆಮೇಲೆ ಯೋಚನೆ ಮಾಡೋಣ. ಈ ಕಾವ್ಯ ಮೀಮಾಂಸೆ ಒಳಗಡೆ ಒಂದು ಮಾತು ಬರುತ್ತೆ, ಈ ಕಾವ್ಯವನ್ನ ಬರೆಯೋದ್ರಿಂದ ಏನ್ ಪ್ರಯೋಜನ ಅಂತ. ಏನಕ್ಕೆ ನೀವು ಕವಿಗಳು ಪದ್ಯ ಬರೀತೀರಿ, ಏನ್ ಲಾಭ ಇದೆ? ಕಾವ್ಯ ಮೀಮಾಂಸಕಾರ 10ನೇ ಶತಮಾನದವನು ರಾಜಶೇಖರ ಅಂತ ಅವನ ಹೆಸರು. ಅವನು ಹೇಳ್ತಾನೆ, ಕಾವ್ಯ ಬರೆಯೋದ್ರಿಂದ ಯಶಾರ್ಥ ಲಾಭಂ ಅಂತಾನೆ. ಯಶಾರ್ಥ ಲಾಭಂ ಅಂತಂದ್ರೆ ಕಾವ್ಯವನ್ನ ನೀನು ರಚನೆ ಮಾಡೋದ್ರಿಂದ ನಿನಗೆ ಯಶಸ್ಸು ಬರುತ್ತೆ, ಅಂದ್ರೆ ಕೀರ್ತಿ, ಒಳ್ಳೆ ಹೆಸರು ಬರುತ್ತೆ ನಿನಗೆ, ಜನ ಎಲ್ಲ ಗುರುತಿಸ್ತಾರೆ, ಗೌರವಿಸ್ತಾರೆ, ಎಲ್ಲ ಕರೆದು ಕರೆದು ಸನ್ಮಾನ ಮಾಡ್ತಾರೆ. ಆಮೇಲೆ ಅರ್ಥ ಲಾಭಂ, ಅರ್ಥ ಯಶಾರ್ಥ ಲಾಭಂ, ದುಡ್ಡು ಬರುತ್ತೆ. ಕಾವ್ಯ ಬರೆಯೋದ್ರಿಂದ ನಿನಗೆ ಅವಾರ್ಡ್ಗಳು, ಅದು ಇದು ಇನ್ನೇನೋ ಒಂದು ಫೆಲೋಶಿಪ್ಪು ಇಂಥವೆಲ್ಲ ಬಂದು ಸಾಕಷ್ಟು ದುಡ್ಡು ಬರುತ್ತೆ, ಅದಕ್ಕೋಸ್ಕರ ನೀನು ಕಾವ್ಯವನ್ನ ಬರೀಬೇಕು ಅಂತೇಳಿ ಅವನು ಹೇಳ್ತಾನೆ. ಅದನ್ನ ಕೇಳ್ಕೊಂಡು ನಮ್ಮ ಜನ ಏನ್ ಮಾಡಿದ್ದಾರೆ, ಅವನ ಪಾಪ ಹೇಳಿರೋದು 10ನೇ ಶತಮಾನದಲ್ಲಿ, ನಮ್ಮಲ್ಲಿ 9ನೇ ಶತಮಾನಕ್ಕೆ ಕವಿರಾಜ ಮಾರ್ಗದಲ್ಲೇ ಶುರುವಾಗುತ್ತದು. ಅವನ್ ಕವಿರಾಜ ಮಾರ್ಗಕಾರ ಏನ್ ಹೇಳ್ತಾನೆ ಅಂತಂದ್ರೆ, ಇದು 9ನೇ ಶತಮಾನ ಈಗಲ್ಲ, ಹಿಂದಿನಿಂದಲೇ ನಮ್ಮ ಜನ ಕವಿಗಳಾಗಿದ್ದಾರೆ. ಕನ್ನಡಿಗರಿದಾರಲ್ಲ, ನಾವು ಇಲ್ಲಿ ಕೂತಿರೋರು ನಾವೆಲ್ಲ ಹೆಚ್ಚು ಕಡಿಮೆ ಕನ್ನಡಿಗರೇ. ನಾವೆಲ್ಲರೂ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್. ಯಾವುದೇ ಉದ್ಗ್ರಂಥಗಳನ್ನ ಓದಿ ಓದಿ ಏನೋ ದೊಡ್ಡದನ್ನ ತಿಳ್ಕೊಂಡು ಕಾವ್ಯ ಬರಿತೀವಿ ಅಂತ ಏನಲ್ಲ, ಏನನ್ನು ಓದ್ದಲೇ ಇದ್ದಾಗ್ಯೂ ಕೂಡ ನೀನೊಬ್ಬ ಅತ್ಯುತ್ತಮ ಕವಿಯಾಗಬಲ್ಲೆ ಅನ್ನುವಂಥದ್ದನ್ನ ಕನ್ನಡಿಗರ ಬಗ್ಗೆ ಹೇಳಿರೋದು ಯಾರು? ಕವಿರಾಜ ಮಾರ್ಗಕಾರ ಶ್ರೀ ವಿಜಯ. ಅದು ಎಷ್ಟು ಸತ್ಯ ಅಂತಂದ್ರೆ, ನಮ್ಮಲ್ಲಿ ಹುಟ್ಟಿರುವಷ್ಟು ಜನಪದ ಮಹಾಕಾವ್ಯಗಳಿದಾವಲ್ಲ, ಈ ಜನಪದ ಮಹಾಕಾವ್ಯಗಳನ್ನು ರಚನೆ ಮಾಡಿದವರು ವಿದ್ಯಾವಂತರಲ್ಲ. ಯಾವುದೋ ಯೂನಿವರ್ಸಿಟಿಲಿ BA, MA, MSc ಅಥವಾ PhD ಮಾಡ್ಕೊಂಡು ಬಂದವರಲ್ಲ, ಅವರೆಲ್ಲ ಅನಕ್ಷರಸ್ಥರು, ಅವ್ರಿಗೆ ಓದಕ್ಕೆ ಬರ್ತಾ ಇರಲಿಲ್ಲ. ಕುರಿತೋದದೆಯುಂ, ಏನನ್ನೂ ಕುರಿತು ಓದದಲೇ ಇದ್ದಾಗ್ಯೂ ಕೂಡ ಇವರು ಕಾವ್ಯ ಪ್ರಯೋಗ ಮಾಡುವುದರಲ್ಲಿ ಬಹಳ ದೊಡ್ಡ ಪರಿಣಿತ ಮತಿಯನ್ನ ಪಡ್ಕೊಂಡಿದ್ರು ಕನ್ನಡಿಗರು. ಎಂತೆಂಥ ಕಾವ್ಯಗಳು, ಮಂಟೇಸ್ವಾಮಿ ಕಾವ್ಯ, ನಂಜುಂಡೇಶ್ವರನ್ ಕಾವ್ಯ, ಮಲೆಮಾದೇಶ್ವರನ್ ಕಾವ್ಯ, ಅರ್ಜುನ್ ಜೋಗಿ ಕಾವ್ಯ, ಸವದತ್ತಿ ಯಲ್ಲಮ್ಮನ ಕಾವ್ಯ, ಆ ಬಿಳಿಗಿರಿ ರಂಗನ ಕಾವ್ಯ ಎಷ್ಟು ಹೇಳಬೇಕು ನಿಮಗೆ. ಇಷ್ಟು ಮಹಾಕಾವ್ಯಗಳನ್ನ ನಮ್ಮ ಅನಕ್ಷರಸ್ಥ ಜನ ರಚನೆ ಮಾಡಿದ್ದಾರೆ. ಅವ್ರು ಯಾರು ಅಂದ್ರೆ ಗೊತ್ತಿಲ್ಲ, ಯಾವ ಕಾಲದವರು ಅಂದ್ರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ಅದನ್ನ ಹಾಡೋರು ಯಾರು ಅಂದ್ರೆ ಚಾಮರಾಜನಗರ ಆ ಕಡೆ ಈ ಕಡೆ ಅಥವಾ ಅಲ್ಲೆಲ್ಲೋ ಸವದತ್ತಿ ಸುತ್ತಮುತ್ತ ಇರುವ ಅನಕ್ಷರಸ್ಥ ಜನ. ಅವರು ಕೃಷಿ ಕೂಲಿ ಕಾರ್ಮಿಕರು, ಆಮೇಲೆ ಎಷ್ಟೋ ಜನ ಅಸ್ಪೃಶ್ಯ ಜನಾಂಗದಲ್ಲಿ ಹುಟ್ಟಿದವರು, ಅವ್ರನ್ನ ಮುಟ್ಟಿಸ್ಕೊಳ್ಳೋದೇ ಇಲ್ಲ. ಆಮೇಲೆ ದೇವದಾಸಿಯರಾಗಿರುವಂಥವ್ರು. ಈ ಥರದ ಜನ ಮುಖ್ಯವಾಗಿ ನೀವು ಅರ್ಥ ಮಾಡ್ಕೋಬೇಕು, ನಮ್ಮ ಹೆಣ್ಣು ಮಕ್ಕಳೇ ಹೆಚ್ಚು ಜನಪದ ಮಹಾಕಾವ್ಯಗಳನ್ನ ಸೃಷ್ಟಿ ಮಾಡಿದವರು. ಅವ್ರಿಗೆ ಯಾವ ಸ್ವಾತಂತ್ರ್ಯವೂ ಇರಲಿಲ್ಲ ಹಿಂದೆ, ಎಲ್ಲಿತ್ತು? ಇವತ್ತಾದ್ರೂ ನೀವೆಲ್ಲ ಹೆಣ್ಮಕ್ಳು ಓದ್ತಾ ಇದ್ರಿ, ಬರಿತಾ ಇದ್ರಿ, ಈ ದೇಶಕ್ಕೆ ರಾಷ್ಟ್ರಪತಿ ಕೂಡ ಆಗಿದ್ದೀರಿ ಈಗ. ಆದ್ರೆ 70-80 ವರ್ಷದ ಹಿಂದೆ ನಮ್ಮ ತಾಯಿಂದಿರು, ನಮ್ಮ ಅವ್ವದಿರು, ನಮ್ಮ ಅಜ್ಜಿದಿರು, ಮುತ್ತಜ್ಜಿ ಏನು ಏನು ಆಗ್ತಾ ಇತ್ತವರು, ಎಲ್ಲಿದ್ರು ಅವರು, ಯಾಕೆ ಅವರ ಪ್ರತಿಭೆ ಮಸುಕಾಗಿ ಹೋಯ್ತು? ಇದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ನೀವು ಎಷ್ಟು ಅವರನ್ನ ಒತ್ತಡದಲ್ಲಿಟ್ಟರು, ಅವ್ರ ಬಾಯಿಗೆ ಬೀಗ ಹಾಕಿದ್ರು ಕೂಡ ಅವರ ಒಳಗಿನ ಆ ಸೃಜನಶೀಲತೆ ಇದೆಯಲ್ಲ, ಅದು ನಾಶ ಆಗಿರಲಿಲ್ಲ. ಅದು ತನ್ಪಾಡಿಗೆ ತಾನು ಒಂದ್ ರೀತಿಯಲ್ಲಿ ಪ್ರವಾಹದಾಗಿ ಹರಿತಾ ಬಂತು. ಆದ್ರೆ ಯಾರು ಇದನ್ನ ಬರೆದವರು, ರಚನೆ ಮಾಡಿದವರು ಅಂದ್ರೆ ನಮ್ಗೆ ಗೊತ್ತಾಗ್ತಾ ಇರಲಿ ಹೇಳೋಕೆ. ಅಷ್ಟರ ಮಟ್ಟಿಗೆ ಕನ್ನಡದ ಪ್ರತಿಯೊಬ್ಬರೂ ಲೇಖಕರಾಗೋದಕ್ಕೆ ಸಾಧ್ಯ ಆಗಿದೆ. ಹುಟ್ಟುತ್ತಾ ಪ್ರತಿಯೊಬ್ಬನು ಕವಿಯೇ. ಕೆಲವರು ಪ್ರಾಕ್ಟೀಸ್ ಮಾಡ್ತಾರೆ, ಇನ್ ಕೆಲವರು ಪ್ರಾಕ್ಟೀಸ್ ಮಾಡಲ್ಲ. ಸಂಗೀತವನ್ನ ಹೇಗೆ ಪ್ರಾಕ್ಟೀಸ್ ಮಾಡ್ತಾರೆ? ಅವರು ಹಗಲು ರಾತ್ರಿ ಪ್ರಾಕ್ಟೀಸ್ ಮಾಡ್ತಾರೆ. ಅವ್ರಿಗೆ ಬೇಕಾದ, ಅವ್ರಿಗೆ ತುಂಬಾ ಬೇರೆ ಬೇರೆ ರೀತಿಯಾದಂಥ ನಿಯಂತ್ರಣಗಳನ್ನು ಹಾಕೊಳ್ತಾರೆ, ಪಥ್ಯಗಳನ್ನು ಮಾಡ್ತಾರೆ ಸಂಗೀತಗಾರರು. ಕವಿಯಾದವನು ಅಷ್ಟೇ, ಪ್ರಾಕ್ಟೀಸ್ ಮಾಡಿದ್ರೆ ಒಳ್ಳೆ ಪದ್ಯ ಬರೆಯೋಕ್ಕಾಗುತ್ತೆ, ಇಲ್ಲಾಂದ್ರೆ ಬಾತ್ರೂಮ್ ಸಿಂಗರ್ಸ್ ತರ ನಾವು ನಮ್ಮ ಪಾಡಿ ನಾವೆಲ್ಲೋ ಹಾಡ್ಕೋಬೇಕಾಗ್ತದೆ. ಸೊ ಇದು ಬಹಳ ಯಾರು ಬೇಕಾದ್ರೂ ಕವಿತೆ ಬರೀಬಹುದು. ಆಮೇಲೆ ಅದಕ್ಕೆ ವಯಸ್ಸಿನ ಮಿತಿ ಇಲ್ಲ, ಅಥವಾ ಅವರು ಸ್ಥಾನಮಾನಗಳು ಅಂತಸ್ತು ಅಂತ ಇಲ್ಲ, ಅವರಿಗೆ ವಿದ್ಯಾಭ್ಯಾಸದ ಅಗತ್ಯ ಬೇಕಾ ಅದೂ ಇಲ್ಲ, ಮತ್ತು ಅವರು ಶ್ರೀಮಂತರ ಮನೇಲಿ ಹುಟ್ಟಿರ್ಬೇಕಾ ಅದೂ ಇಲ್ಲ, ಅವರು ಮೇಲ್ಜಾತಿಯವ್ರ ಮನೇಲಿ ಹುಟ್ಟಿರ್ಬೇಕಾ ಅದೂ ಇಲ್ಲ, ಅವ್ರು ಗಂಡಸರಾಗಿ ಹುಟ್ಟಿದ್ರೆ ಮಾತ್ರ ಕವಿತೆ ಬರೆಯಕ್ಕೆ ಆಗದು, ಹೆಂಗಸರಾಗಿ ಹುಟ್ಟಿದ್ರೆ ಏನೂ ಆಗಲ್ಲ ಅಂತ ಇದೆಯಾ ಅದೂ ಇಲ್ಲ. ಈ ಯಾವುದೇ ತಾರತಮ್ಯ ಇಲ್ಲದ ಹಾಗೆ ಕವಿತೆ ಎಂಥವರನ್ನಾದ್ರೂ ಮುನ್ನಡೆಸ್ತಾ ಹೋಗುತ್ತೆ. ಈ ಕವಿತೆಯ ಕಾರಣದಿಂದಾಗಿಯೇ ನಾವೇನಾದ್ರೂ ಇಷ್ಟರವರೆಗೆ ನಮ್ಮ ಎಲ್ಲ ಇಕ್ಕಟ್ಟುಗಳು, ನೋವುಗಳು, ತೊಂದರೆಗಳು ಇವೆಲ್ಲವನ್ನು ಸಹಿಸ್ಕೊಂಡು ಬದುಕಿದೀವಿ ಅಂತಂದ್ರೆ, ಸಾವಿರಾರು ವರ್ಷಗಳಿಂದ ಈ ದೇಶದ ಪ್ರಜೆಗಳು ಅಥವಾ ಜಗತ್ತಿನ ಪ್ರಜೆಗಳು ಬದುಕಿದ್ದಾರೆ ಅಂದ್ರೆ ಇಂತಹ ಕವಿತೆಗಳ ಕಾರಣದಿಂದಾಗಿ. ನಾನು ಕವಿತೆ ಅಂತಂದ್ರೆ ಕವಿತೆ ಕವಿತೆ ಅಂತ ಹೇಳ್ತಾ ಇದ್ದೀನಿ, ಅಷ್ಟಕ್ಕೆ ಅನ್ಕೋಬೇಡಿ. ಅದ್ರ ಜೊತೆಗೆ ಎಲ್ಲಾ ಸಾಹಿತ್ಯ ಪ್ರಕಾರಗಳನ್ನು ಸೇರಿಸೋದಕ್ಕೆ ಸಾಧ್ಯ ಆಗುತ್ತೆ. ವಿಜ್ಞಾನ ಕೂಡ ಸಾಹಿತ್ಯವೇ. ಸಾಹಿತ್ಯ ಅನ್ನೋದೀಗ ತುಂಬಾ ಬೇರೆ ಜನರಲ್ ಆದಂತ ರೀತಿಯೊಳಗೆ ನಾವು ತಗೋಬೇಕಾಗಿದೆ. ಸಾಹಿತ್ಯ ಅಂದ್ರೆ ಸೀಮಿತ ವಲಯ ಅಲ್ಲ ಅದು. ಏನ್ ಸಾಹಿತಿಗಳು ಬರೆದ್ರೆ ಮಾತ್ರ ಸಾಹಿತ್ಯ ಅಲ್ಲ, ಎಲ್ಲರೂ ಯಾರು ಏನ್ ಬೇಕಾದ್ರೂ ಬರೀಬಹುದು. ಆ ಬರವಣಿಗೆಯನ್ನ ಬಹಳ ಹೇಗೆ ಬರೀಬೇಕು ಅನ್ನುವಂಥದ್ರ ಬಗ್ಗೆ ಅವ್ರು ಯೋಚನೆ ಮಾಡಬೇಕಾಗಿದೆ. ನೀವು ಸುಮ್ಮನೆ ತುಂಬಾ ಜನ ನಮ್ಮಲ್ಲಿ ಬರ್ದಿದ್ದಾರೆ, ಇಲ್ಲ ಅಂತಲ್ಲ. ನೀವು BGL ಸ್ವಾಮಿಯವರ ಹಸಿರುವನ್ನು ಓದಿದಾಗ ನಿಮ್ಗಾಗುವ ಆನಂದ ಇದೆಯಲ್ಲ, ಅದೆಷ್ಟು ಚೆನ್ನಾಗಿದೆ ಅದು ಹಸಿರು ಹೊನ್ನು. ಅದಕ್ಕೆ ವಿಜ್ಞಾನ ಓದಿರೋರೇ ಬೇಕಾಗಿಲ್ಲ, ಯಾರು ಬೇಕಾದ್ರೂ ಅದನ್ನು ಓದಿ ಅರ್ಥ ಮಾಡ್ಕೋಬಹುದು. ಅಥವಾ ತೇಜಸ್ವಿಯವರ ಪರಿಸರದ ಕಥೆಗಳಿರ್ಬೋದು, ಅಥವಾ ಏರೋಪ್ಲೇನ್ ಚಿಟ್ಟೆ ಇರ್ಬೋದು, ಇವು ಯಾವುದನ್ನಾದ್ರೂ ತಗೊಳ್ಳಿ. ಇವತ್ತಿಗೂ ತೇಜಸ್ವಿ ತಾವು ತೀರಿ ಹೋದ 20 ವರ್ಷಗಳ ತರುವಾಯವೂ ಜನರ ಮನಸ್ಸಿನಲ್ಲಿ ನಿಂತಿದ್ದಾರೆ. ಇವತ್ತು ಅಲ್ಲೆಲ್ಲೋ ಲಾಲ್ಬಾಗ್ನಲ್ಲಿ ಅವ್ರ ಬಗ್ಗೆ ಏನೋ ನಡೀತಾ ಇದೆ ಅಂತಂದ್ರೆ ಇದಕ್ಕೆ ಕಾರಣ ತೇಜಸ್ವಿ ತಮ್ಮ ಬರವಣಿಗೆಯನ್ನ ಅಷ್ಟು ಕೌತುಕ ನೆಲೆಯಲ್ಲಿ ಬಿತ್ತರಿಸಿದ್ದು, ಬರೆದಿದ್ದು. ಏರೋಪ್ಲೇನ್ ಚಿಟ್ಟೆಯನ್ನು ಓದ್ತಾ ಇದ್ರೆ ಅದೆಲ್ಲ ಬರೀ ವಿಜ್ಞಾನವೇ, ಆದ್ರೆ ಎಷ್ಟು ಇಂಟ್ರೆಸ್ಟ್ ಬರುತ್ತೆ ಅಂತಂದ್ರೆ ಏನೋ ಕತೆ ಓದ್ದಂಗೆನೆ ಆಗ್ತಾ ಇರುತ್ತೆ. ಯಾವುದೋ ಒಂದು ಭಾಷೆಯ ಲಾಲಿತ್ಯವನ್ನ ಅವರು ಗಟ್ಟಿಯಾಗಿ ಹಿಡಿದಿರ್ತಾರೆ ಒಬ್ಬ ಬರಹಗಾರ ಆಗಿರೋರು. ಯಾವುದೇ ಬರಹಗಾರ ಆ ಭಾಷೆಗಿರಬಹುದಾದ ಸೊಗಸಿದೆಯಲ್ಲ, ಆ ಭಾಷೆಗೆ ಇರಬಹುದಾದ ಸೂಕ್ಷ್ಮತೆಗಳಿದಾವಲ್ಲ, ಅದರ ಅರ್ಥ ಸೂಕ್ಷ್ಮತೆ ಇರ್ಬೋದು, ಬಳಕೆಯಲ್ಲಿರುವ ಸೂಕ್ಷ್ಮತೆ ಇರ್ಬೋದು, ಇವುಗಳನ್ನು ಇಟ್ಟುಕೊಂಡು ಹೊರಟ್ರೆ ಏನನ್ನು ಬೇಕಾದರೂ ಕನ್ನಡದಲ್ಲಿ ಬರೆಯೋಕ್ಕೆ ಸಾಧ್ಯ ಇದೆ. ನಮ್ಮ CR Chandrashekhar ಅವರು ಬರೆದಿರೋ ಪುಸ್ತಕಗಳು, ನಮ್ಮ ಮೇಡಮ್ ವಸುಂಧರಾ ಅವರು ಬರೆದಿರುವಂಥ ಪುಸ್ತಕಗಳು, ಅಥವಾ ಇಲ್ಲಿ ಸಾಕಷ್ಟು ಜನ ಇದ್ದಾರೆ. ಅಥವಾ ನೀವು ಸುಮ್ಮನೆ ಇಲ್ಲಿ HR ಸ್ವಾಮಿ ನಿಲ್ಲಿಸ್ಬಿಟ್ಟು ಮಾತಾಡ್ರಿ ಅಂದ್ರೆ ಆತ ಏನು ಬರೆಯಲ್ಲ, ಮಾತಾಡಿ ಅಂದ್ರೆ ಯಾವುದೇ ಕಾವ್ಯಕ್ಕೂ ಕಡಿಮೆ ಇಲ್ಲದಾಗೆ ವಿಜ್ಞಾನವನ್ನ ಆತ ಮಾತಾಡ್ತಾನೆ. ಸೊ ಹೀಗಾಗಿ ಯಾರು ಬೇಕಾದ್ರೂ ಇದನ್ನ ಆತ ಕನ್ನಡ ಮೇಷ್ಟ್ರು, MSc ಓದ್ಲಿಲ್ಲ, ಮ್ಯಾಥಮೆಟಿಕ್ಸ್ ಓದಿಲ್ಲ, ಫಿಸಿಕ್ಸ್ ಓದಿಲ್ಲ, ಏನಿಲ್ಲ, ಕನ್ನಡ ಮೇಷ್ಟ್ರು. ಯಾರು ಬೇಕಾದ್ರೂ ಇದನ್ನೆಲ್ಲ ಮಾಡಕ್ ಸಾಧ್ಯ ಇದೆ ಅಂದ್ರೆ ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಎಲ್ಲದಕ್ಕೂ ಒಂದು ಸಾಧ್ಯತೆ ಇದೆ. ಆಗ್ಲೇ ನಮ್ಮ ಚಳ್ಳಕೆರೆ ಯರಿಸ್ವಾಮಿ ಹೇಳ್ತಾ ಇದ್ರು, ಯಾರು ಮಾಡಲ್ಲ ಸರ್ ಅಂತ. ಆದ್ರೆ ಮಾಡ್ಬೇಕು ಅಂತ ಹೊರಟ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಅವ್ರು ತಮ್ಮ ಸ್ವಂತ ಉದಾಹರಣೆಯನ್ನು ಕೊಟ್ರು. ಇತ್ತೀಚೆಗೆ ಅವ್ರು ಯಾವುದೋ ಒಂದು ವಿಜ್ಞಾನದ ಇದನ್ನ ಮಾಡೋದ್ರ ಮೂಲಕ, ಕುವೆಂಪು ಚಿಂತನೆಗಳ ಮೂಲಕ ಸುಮಾರು 80,000 ಜನ ವಿದ್ಯಾರ್ಥಿಗಳನ್ನ ಇಡೀ ದೇಶದಲ್ಲಿ ತಲುಪಿದ್ದಾರೆ. ಅದರಲ್ಲಿ ಹೆಚ್ಚು ಕಡಿಮೆ 70,000 ಜನ ಕರ್ನಾಟಕದವರೇ ಇದ್ದಾರೆ ಅಂತ ಹೇಳಿದ್ರು. ಮತ್ತೆ ಇನ್ನೊಂದು 15-16 ಸಾವಿರ ಜನ ಹೊರ ರಾಜ್ಯಗಳವರು. ಅವ್ರು ಹೇಳಿದ್ರು, ಎಷ್ಟು ಖುಷಿಯಿಂದ ಹೇಳಿದ್ರು ನೋಡಿ ಸರ್, ವಿಜ್ಞಾನ ಬರೆಯೋದ್ರಿಂದ ಏನೂ ಆಗಲ್ಲ ಏನೂ ಆಗಲ್ಲ ಅಂತಾರೆ. ನೋಡಿ, ನಾನು ವಿಜ್ಞಾನದ ಪುಸ್ತಕಗಳನ್ನ ಬರೆಯೋದ್ರ ಮೂಲಕ, ಅದನ್ನ ಪಬ್ಲಿಷ್ ಮಾಡೋದ್ರ ಮೂಲಕ ಚಿತ್ರದುರ್ಗದಲ್ಲಿ 1.25 ಕೋಟಿ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಸಿದ್ದೀನಿ ಸರ್. ಇದಕ್ಕಿಂತ ಇನ್ನೇನ್ರಿ ಬೇಕು? ಯಶಾರ್ಥ ಲಾಭಂ ಆಗ್ತಾ ಇದೆಯಾ? ಯಶಸ್ಸು ಬರ್ತಾ ಇದೆ, ಹಣವೂ ಬರ್ತಾ ಇದೆ ಅಂತಂದ್ರೆ ಈ ತರದ ನಾವು ಏನ್ ಪ್ರತಿಯೊಂದಕ್ಕೂ ಹಿಂಜರಿಯಕ್ಕೆ ಶುರು ಮಾಡ್ತೀವಿ. ಹಿಂಜರಿಬಾರ್ದು. ನಮ್ಗೆ ಏನಾಗುತ್ತೋ ಅದನ್ನು ಹೇಳಬೇಕು, ಏನಾಗುತ್ತೋ ಅದನ್ನು ಮಾಡಬೇಕು, ಅದರೊಳಗೆ ಒಂದು ಧೈರ್ಯ ಇರಬೇಕು. ಇದು ಬಹಳ ಮುಖ್ಯ. ಆಮೇಲೆ ಕನ್ನಡದಲ್ಲಂತೂ ಯಾವುದೇ ಕಾರಣಕ್ಕೆ ವಿಜ್ಞಾನವನ್ನ ಬರೆಯಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ. ಕನ್ನಡದ ಮೊದಲನೇ ಕವಿಯೇ ವಿಜ್ಞಾನವನ್ನ ಬರೀತಾನೆ. ಯಾರು ಮೊದಲನೇ ಕವಿ ಹೇಳಿ ಮಕ್ಕಳೇ? ಪಂಪ. ಚಂಪ ಅಲ್ಲ, ಪಂಪ. ಅರ್ಥ ಆಯ್ತಾ ನಿಮ್ಗೆ? ಅವನು ಏನ್ ಬರೆದವನೇ ಅಂತ ಗೊತ್ತು ತಾನೆ? ಎರಡು ಮಹಾಕಾವ್ಯ ಬರೆದವನೇ, ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ ಅಂತ.
ಈ ಕಾವ್ಯಗಳಲ್ಲಿ ನಾನು ಎಲ್ಲಾ ಕಡೆ ಹೇಳ್ತಾ ಇರ್ತೀನಿ, ಸಂವಿಧಾನದ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಪ್ರಿಯಾಂಬಲ್ನಲ್ಲಿ ಯಾವ ಭಾರತೀಯ ಪ್ರಜೆಗಳಾದ ನಾವು ಹೇಗಿರ್ಬೇಕು ಅಂತ ಇವತ್ತು ಹೇಳ್ತಾ ಇದ್ದಾರೋ ಅದನ್ನ 1000 ವರ್ಷದಿಂದ ನಮ್ಮ ಪಂಪ ಹೇಳಿದಾನೆ. ಅವನು ಎಷ್ಟು ಚೆನ್ನಾಗಿ ಅಂತಂದ್ರೆ ಅವನಲ್ಲಿ ವಿಜ್ಞಾನ ಇದೆ, ಆಧ್ಯಾತ್ಮ ಇದೆ, ಧರ್ಮ ಇದೆ, ವಿವೇಕ ಇದೆ, ಆರ್ಥಿಕತೆ ಇದೆ, ಎಲ್ಲವನ್ನು ಕೂಡ ಅದರೊಳಗಡೆ ಅವನು ಮಾನವೀಯತೆ ಇದೆ, ಎಲ್ಲವನ್ನು ತನ್ನ ಕೃತಿಗಳಲ್ಲಿ ಅವನು ಬರೀತಾನೆ. ಅವನದು ಆದಿಪುರಾಣ ಅಂತ ಒಂದು ಪುಸ್ತಕ ಇದೆಯಲ್ಲ, ಆದಿಪುರಾಣ ನೀವು ಕೆಲವರು ಓದಿರ್ತೀರಿ, ಕೆಲವರಾದ್ರೂ ಅದರೊಳಗೆ ಕೆಲವೊಂದಷ್ಟು ನಾಲ್ಕು ನಾಲ್ಕು ಪದ್ಯನಾದ್ರೂ ಓದ್ಕೊಂಡಿರ್ತೀರಿ. ಅಟ್ಲೀಸ್ಟ್ ಏನದು ಆದಿಪುರಾಣ ಅಂತಂದ್ರೆ, ಈ ಭರತ ಬಾಹುಬಲಿ ಗೊತ್ತಲ್ವ ನಿಮ್ಗೆ? ಗೊಮ್ಮಟೇಶ್ವರ ನೋಡಿದೀರಾ? ನೋಡಿದೀರಾ ಮಕ್ಕಳೇ? ಯಾವ ಬಟ್ಟೆ ಹಾಕೊಂಡಿರ್ತಾನೆ? ಬಟ್ಟೆನೇ ಹಾಕಿರಲ್ಲ. ಆ ಗೊಮ್ಮಟೇಶ್ವರನೇ ಬಾಹುಬಲಿ. ಬಾಹುಬಲಿ ಸಿನಿಮಾ ಅಲ್ಲ, ಆಮೇಲೆ ಬಾಹುಬಲಿ ಅಂದ್ರೆ ನಮ್ಮ ಗೊಮ್ಮಟೇಶ್ವರ, ಶ್ರವಣಬೆಳಗೊಳದಲ್ಲಿರೋನು. ಆ ಬಾಹುಬಲಿಯ ಅಣ್ಣ ಭರತ, ಅವರಿಬ್ಬರದು ಯುದ್ಧ ನಡೆಯುತ್ತೆಲ್ಲ, ಆ ಯುದ್ಧದ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ. ಅವರ ತಂದೆ ಆದಿನಾಥ ಅಥವಾ ಋಷಭನಾಥ. ಯಾರು ಈ ಆದಿನಾಥ? ಜೈನರ ಮೊದಲ ತೀರ್ಥಂಕರ ಹಾಗೂ ಮೊದಲ ದೈವ. ಜೈನ ಧರ್ಮದ ಮೊದಲ ತೀರ್ಥಂಕರ ಮತ್ತು ದೇವರು, ಮೊದಲ ದೇವರೇ ಆದಿನಾಥ. ಈ ಆದಿನಾಥನ ಕಥೆಯನ್ನಿಟ್ಟುಕೊಂಡು ಪಂಪ ಆದಿಪುರಾಣ ಅಂತ ಬರೀತಾನೆ. ಈಗ ಆದಿಪುರಾಣ ಅಂತಂದ್ರೇನು? ಆದಿನಾಥನ ಪುರಾಣ. ನಮ್ಮ ಗುರುಗಳು ಕೀರಂ ಹೇಳೋರು, ಏಯ್ ಆದಿಪುರಾಣ ಅಂದ್ರೆ ಏನ್ರಿ? ಅದೇ ಸಾರ್ ಆದಿನಾಥನ ಪುರಾಣ ಅಂತಿದ್ದು ನಾವು ಪೆದ್ರು. ಅವ್ರು ಹೇಳೋರು ಅದಲ್ಲ, ಆದಿಪುರಾಣ ಅಂದ್ರೆ ಈ ಭೂಮಿ ಹೇಗೆ ಮೊದಲಾಯಿತು ಎನ್ನುವುದರ ಪುರಾಣ. ಅರ್ಥ ಆಯ್ತಾ ನಿಮ್ಗೆ? ಎವ್ಯಾಲ್ಯೂಯೇಷನ್ ಥಿಯರಿ, ಇದನ್ನೇ ತಾನೇ ನೀವು ವಿಜ್ಞಾನ ಅಂತ ಹೇಳೋದು. ನಮ್ಮ ಪಂಪನ ಕಾವ್ಯದ ಟೈಟ್ಲೇ ವಿಜ್ಞಾನ ಕಣ್ರಿ. ಆದಿಪುರಾಣ ಅನ್ನೋದು ಇದೆಯಲ್ಲ, ಅದು ಆದಿನಾಥನ ಪುರಾಣ ಮಾತ್ರ ಅಲ್ಲ, ಈ ಭೂಮಿಯ ಆದಿಯ ಪುರಾಣ, ಪ್ರಾರಂಭದ ಪುರಾಣ, ಅಂದ್ರೆ ಭೂಮಿಯ ವಿಕಾಸದ ಪುರಾಣ, ನಾಗರಿಕತೆಯ ವಿಕಾಸದ ಪುರಾಣ, ಸಂಸ್ಕೃತಿಯ ವಿಕಾಸದ ಪುರಾಣ, ಜನಜೀವನದ ವಿಕಾಸದ ಪುರಾಣವನ್ನ ಪಂಪ ಬರೆದಿದ್ದಾನೆ. ಕನ್ನಡದಲ್ಲಿ ವಿಜ್ಞಾನ ಇಲ್ಲ ಇಲ್ಲ ಅಂತ ನಾವು ಯಾವ ಬಾಯಲ್ಲಿ ಹೇಳ್ತಾ ಇದ್ದೀವಿ? ಪಂಪನ್ನೇ ಓದಲ್ವಲ್ಲಪ್ಪ ನಾವು ಕನ್ನಡಿಗರು. ನಮ್ಗೆ ಸಿಕ್ಕೂ ಇರಲಿಲ್ಲ ಬಿಡಿ ಪಂಪ. ಪಂಪ ಸಿಕ್ಕಿ 128 ವರ್ಷ ಏನಾಯಿತು, ಇದು 2026, 1898ರಲ್ಲಿ ಪಂಪ ನಮಗೆ ಸಿಕ್ಕಿದ್ದು. 1000 ವರ್ಷದಿಂದ ಬರ್ದ. ನಮ್ಮವು ಅವನ್ ಎಲ್ಲಿ ಮುಚ್ಚಿಟ್ಟು ಬಿಟ್ಟಿದ್ವೋ ಕಾಣೆ, ಯಾರೂ ಓದಕ್ಕೆ ಕೊಟ್ಟಿರಲಿಲ್ಲ. ಅದನ್ನು ಹುಡುಕೊಟ್ಟವನು ಯಾರು ಗೊತ್ತಾ? ಒಬ್ಬ ವಿದೇಶದಿಂದ ಬಂದಂತ ವಿದ್ವಾಂಸ BL rice. Rice 1898ರಲ್ಲಿ ಪಂಪನ ಎರಡು ಕೃತಿಗಳನ್ನ ಎಡಿಟ್ ಮಾಡ್ಕೊಡೋದು ನಮ್ಗೆ. ಅಲ್ಲಿವರೆಗೆ ಪಂಪ ನಮ್ಗೆ ಗೊತ್ತೇ ಇರಲಿಲ್ಲ. ಯಾಕೆ ಮುಚ್ಚಿಟ್ಟಿದ್ರಿ ಪಂಪನ್ನ? ಏನಾಗಿತ್ತು ಪಂಪನಿಗೆ? ಆ ಥರ ಎಷ್ಟು ಮಹಾಕಾವ್ಯಗಳನ್ನ ಮುಚ್ಚಿಡಲಾಗಿದೆ. ದುರ್ವಿನೀತನ ಕಾವ್ಯಗಳು ಇದಾವೆ, ಅಸಗನ ಕಾವ್ಯ ಇದೆ, ಗುಣನಂದಿಯ ಮಹಾಕಾವ್ಯಗಳಿದಾವೆ. ಇವೆಲ್ಲವನ್ನು ಮುಚ್ಚಿಟ್ಬಿಟ್ರಲ್ಲಪ್ಪ, ಅವೆಲ್ಲೂ ಸಿಗ್ತಾನೆ ಇಲ್ವಲ್ಲಪ್ಪ, ಏನಾಯ್ತು, ಯಾಕೆ ಕನ್ನಡಿಗರಿಗೆ ಇಂಥ ಒಂದು ವಂಚನೆ ಆಗಿದೆ, ಯಾರಿಂದ ಆಗಿದೆ, ಇವೆಲ್ಲ ಯೋಚನೆ ಮಾಡ್ಬೇಕಲ್ವ ನಾವು. ಹಾಗಾಗಿ ಪಂಪನ ಆದಿ ಪುರಾಣ ಇದೆಯಲ್ಲ, ಅದರೊಳಗೆ ಹೇಗಿದೆ ವಿಜ್ಞಾನ ನಿಮ್ಗೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನೋಡಿ, ಅಲ್ಲಿ ಆದಿ ಕಾಲ ಇದೆಯಲ್ಲ, ಇದು ಮಂಟೇಸ್ವಾಮಿಯಲ್ಲೂ ಇನ್ನೊಂದು ರೀತಿಯಲ್ಲಿ ಬರುತ್ತೆ. ಮಂಟೇಸ್ವಾಮಿದು ಬಹಳ ಸ್ವಲ್ಪ ಬೇರೆ ತರ ಇದೆ, ಜನಪದ ಕಾವ್ಯ ಅದು. ಆದ್ರೆ ಪಂಪನ ಕಾವ್ಯದೊಳಗಡೆ ಹೆಂಗಿರುತ್ತೆ ಅಂತಂದ್ರೆ, ಒಂದು ಕಾಲ ಇತ್ತು, ಆ ಕಾಲ ಕಲ್ಪ ಯುಗ ಅಂತ ಅದ್ರ ಹೆಸರು. ಕಲ್ಪವೃಕ್ಷಗಳೇ ಆಗ ಹೆಚ್ಚು ವ್ಯಾಪಕವಾಗಿದ್ದು, ಅಲ್ಲಿ ಮನುಷ್ಯರು ಪ್ರಾಣಿಗಳು ಎಲ್ಲ ಹುಟ್ಟುತ್ತಾ ಇದ್ರು. ಆದ್ರೆ ಯಾರಿಗೂ ಹುಟ್ಟು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ, ಸಾವು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ, ಹಸಿವು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಯಾರಿಗಾದ್ರೂ ಹಸಿವಾಯ್ತು ಅಂದ್ರೆ ಆ ಕಲ್ಪವೃಕ್ಷದ ಬಳಿ ಹೋಗಿ, ಸ್ವಾಮಿ ನನ್ಗೊಂದು ಪ್ಲೇಟ್ ಬಿರಿಯಾನಿ ಬೇಕು ಅಂತ ಯಾರನ್ನ ಕೇಳಿದ್ರೆ ಕಲ್ಪವೃಕ್ಷ ಠಪಾರ್ ಅಂತ ಬಿರಿಯಾನಿ ಕೊಡೋದು. ಅಥವಾ ಮೈಸೂರು ಪಾಕ್ ಬೇಕು ಅಂದ್ರೆ ಮೈಸೂರು ಪಾಕ್ ಕೊಡೋದು. ನನ್ಗೊಂದು ರೇಷ್ಮೆ ಸೀರೆ ಬೇಕು ಅಂದ್ರೆ ಕೊಡೋದು. ಅದು ನೀವ್ಯಾರು ಕೆಲಸ ಮಾಡ್ಬೇಕಾಗಿಲ್ಲ, ಅದ್ರ ಹತ್ರ ಹೋಗಿ ತಗೋದಾಯಿತ್ತು. ಕಲ್ಪವೃಕ್ಷಗಳೇ ಬೆಳಕು ಕೊಡ್ತಾ ಇದ್ದು, ಸೂರ್ಯ ಚಂದ್ರ ಯಾರು ಇರಲಿಲ್ಲ. ಈ ಕಲ್ಪಯುಗದ ಕಾಲ ಮುಗಿದು ಕಲಿಯುಗ ಪ್ರಾರಂಭ ಆಗುತ್ತೆ. ಕಲಿಯುಗ ಪ್ರಾರಂಭ ಆದಾಗ ಕಲಿಯುಗ ಪ್ರಾರಂಭ ಆದಂತ ಸಂದರ್ಭದಲ್ಲಿ ಕಲ್ಪವೃಕ್ಷಗಳ ಶಕ್ತಿ ಕಡಿಮೆ ಆಗಿ ಅವು ತೆಂಗು, ಬಾಳೆ, ಅಡಿಕೆ ಈ ತರ ಮರಗಳಾಗೋಗ್ತವೆ. ಆಗ ಹೊಸ ಒಂದು ಯುಗ ಪ್ರಾರಂಭ ಆಗುತ್ತೆ. ಮೊದಲಿಗೆ ಆಕಾಶದಲ್ಲಿ ಸೂರ್ಯ ಮತ್ತು ಚಂದ್ರ ಕಾಣಿಸ್ಕೊಳ್ತಾರೆ. ಸೂರ್ಯ ಚಂದ್ರ ಕಾಣಿಸ್ಕೊಳ್ತಿದಂಗೆ ಜನಗಳಿಗೆ ಗಾಬರಿ ಆಗೋಗ್ಬಿಡುತ್ತೆ. ಅರೆ ಇದೇನಿದು ಆಕಾಶದಲ್ಲಿ ಹಿಂಗೆ ಕಾಣಿಸ್ತಾ ಇದೆ. ನೀವು ಈಗಲೂ ಅಷ್ಟೇ ಆಕಾಶದಲ್ಲೇನೋ ಇದ್ಕಿದ್ದಂಗೆ ನೀವು ಯಾವತ್ತೂ ನೋಡ್ದಲೇ ಒಂದು ವಸ್ತು ಬಂತು ಅಂದ್ರೆ ಹೆದರ್ಕೊಂಡ್ಬಿಡ್ತೀರಾ. ಹಾಗೆ ಸೂರ್ಯ ಚಂದ್ರ ನೋಡಿ ಜನ ಹೆದರ್ಕೊಂಡ್ಬಿಟ್ಟವ್ರೆ. ಇವು ಹೆದರಬೇಕಾಗಿಲ್ಲ, ಇವು ಸೂರ್ಯ ಚಂದ್ರ ಅಂತೇಳಿ ಖಗೋಳ ವಿಜ್ಞಾನದ ಮೊದಲನೇ ಪಾಠವನ್ನ ಪಂಪನಲ್ಲಿ ಬರುವ ಒಬ್ಬ ಮೊದಲನೇ ಮನು ಪ್ರತಿಶ್ರುತಿ ಅಂತ ಅವನು ಹೇಳ್ಕೊಡ್ತಾನೆ. ಅವನು ಖಗೋಳ ವಿಜ್ಞಾನವನ್ನು ಹೇಳ್ಕೊಡ್ತಾನೆ. ಎಷ್ಟು ಚೆನ್ನಾಗಿ ಅದರೊಳಗಡೆ ವಿವರಣೆ ಇದೆ ಅಂತಂದ್ರೆ ಬಹಳ ನಿಖರವಾಗಿಲ್ಲ. ನೀವು ವಿಜ್ಞಾನ, ಮೊನ್ನೆ ರಾಜಾ ಸಾಬ್ರು ನಮ್ಮ ಇವ್ರ ಜೊತೆ ಇದಕ್ಕೆ ಬಂದಂತ ಸಂದರ್ಭದಲ್ಲಿ ಕಚೇರಿಗೆ, ವಿಜ್ಞಾನಿ ಮತ್ತು ಕವಿ ಇವರಿಬ್ರು ಒಂದೇ. ಇವರಿಬ್ಬರ ಮನಸ್ಸೊಳಗೆ ಏನಾಗುತ್ತೆ ಅಂದ್ರೆ ಒಂದು ಕುತೂಹಲ ಅನ್ನೋ ಸೃಷ್ಟಿಯಾಗುತ್ತೆ. ಮಳೆ ಯಾಕೆ ಬೀಳ್ತಾ ಇದೆಯಪ್ಪ, ಅಥವಾ ಆಕಾಶದಲ್ಲಿ ಕಾಮನ್ ಬಿಲ್ಲು ಯಾಕಿದೆಯಪ್ಪ ಅಂತ ಕವಿಗೂ ಕುತೂಹಲ ಬರುತ್ತೆ, ವಿಜ್ಞಾನಿಗೂ ಕುತೂಹಲ ಬರುತ್ತೆ. ಕವಿ ಏನ್ ಮಾಡ್ತಾನೆ, ಆ ನೋಡ್ಬಿಟ್ಟು ಅವನ್ ಕಲ್ಪನಾ ಲೋಕಕ್ಕೆ ಹೊರಟೋಗ್ತಾನೆ ಕವಿ. ಅವನ್ ಸುಳ್ಳೋ ನಿಜವೋ ಏನೋ ಒಂದು ಬರಿತಾನೆ. ಕಾಮನ ಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ ಅಂತ ಬರೆದು ಬಿಡ್ತಾನೆ. ಕಾಮನ ಬಿಲ್ಲು ಕಮಾನು ಕಟ್ಟಿದೆ. ಆದ್ರೆ ವಿಜ್ಞಾನಿ ಏನ್ ಮಾಡ್ತಾನೆ, ಅದರ ಸತ್ಯವನ್ನ ಶೋಧಿಸ್ತಾನೆ. ಅದು ಯಾಕೆ ಏಳು ಬಣ್ಣಗಳು ಹೇಗೆ ಪಟ್ಟಕದ ಒಳಗಡೆ ಬಂದಾಗ, ಪ್ರಿಸಮ್ ಒಳಗಡೆ ಬಂದಾಗ ಅದು ಕವಲಾಗಿ ಹೊಡೆದು ಏಳು ವಿಭಿನ್ನ ಬಣ್ಣಗಳು ಇರ್ತವೆ, ಆ ಏಳು ಬಣ್ಣಗಳು ಸೇರಿ ಬಿಳಿ ಬಣ್ಣ ಆಗುತ್ತೆ ಅನ್ನುವಂಥ ಒಂದು ವೈಜ್ಞಾನಿಕ ಸತ್ಯವನ್ನ ವಿಜ್ಞಾನಿ ಬೆನ್ನು ಹತ್ತಿ ಹೋಗ್ತಾನೆ, ಕವಿ ಕಲ್ಪನೆ ಒಳಗಿರ್ತಾನೆ. ಅಂದ್ರೆ ಮೂಲ ಏನು? ಇಬ್ಬರ ಮೂಲವು ಅದೇ. ಹಾಗಾಗಿ ಕುತೂಹಲವೇ ಬಹಳ ಎಲ್ಲರಿಗೂ ಮುಖ್ಯವಾಗಿ ಬೇಕಾಗಿರುವಂಥದ್ದು, ಅದು ಬಹಳ ಮುಖ್ಯ. ಆ ಥರದ ಒಂದು ಕುತೂಹಲ ಇದರೊಳಗೆ ಕಾಣಿಸ್ತದೆ. ಆಮೇಲೆ ನೋಡಿ, ಇವನು ಪ್ರತಿಶ್ರುತಿ ಸೂರ್ಯ ಚಂದ್ರ ಮತ್ತು ಕಾಲಗಣನೆ, ಟೈಮ್ನ ಹೆಂಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡೋನು ಪ್ರತಿಶ್ರುತಿ. ಇನ್ನೊಬ್ಬ ಬರ್ತಾನೆ ಸನ್ಮತಿ ಅಂತ, ಅವನು ನಕ್ಷತ್ರಗಳ ಪರಿಚಯ ಮಾಡ್ಕೊಡ್ತಾನೆ, ಯಾವ್ಯಾವ ನಕ್ಷತ್ರ ಆಕಾಶದಲ್ಲಿದ್ದಾವೆ ಅನ್ನೋದನ್ನ ಪರಿಚಯ ಮಾಡೋನು ಸನ್ಮತಿ ಅನ್ನೋನು. ಮತ್ತೊಬ್ಬ ಬರ್ತಾನೆ ಕ್ಷೇಮಂಕರ ಅಂತ, ಅವನು ಸಾಕು ಪ್ರಾಣಿಗಳು ಮತ್ತು ಕ್ರೂರ ಪ್ರಾಣಿಗಳ ನಡುವಿನ ವ್ಯತ್ಯಾಸವನ್ನ ಹೇಳ್ಕೊಡ್ತಾನೆ. ಏನಾಗಿತ್ತು ಅಲ್ಲಿಯವರೆಗೆ ಅಂದ್ರೆ, ಈ ಕಲ್ಪವೃಕ್ಷಗಳಿದ್ವಲ್ಲ, ಸಿಂಹಗಳು ಅವುಗಳಿಗೆ ಬೇಕಾದ ಆಹಾರವನ್ನು ಹೋಗಿ ಕಲ್ಪವೃಕ್ಷ ಕೇಳವು ಕೊಡೋದು. ಈ ಮೊಲ ಜಿಂಕೆ ಇವೆಲ್ಲ ಇವುಗಳಿಗೆ ಬೇಕಾದನ್ನ, ಹಸು ಕರು ಇವೆಲ್ಲ ಹೋಗಿ ಇವುಗಳು ಬೇಕಾದನ್ನ ಇಸ್ಕೊಳ್ಳೋವು. ಯಾವಾಗ ಅದು ಹೊರಟೋಯ್ತು ಆ ಕಾಲದ ಸಿಂಹಗಳಿಗೆ ಹಸುವಾಗಿ ಶುರುವಾಯ್ತು, ಗುರ್ರನ್ನಕ್ಕೆ ಶುರು ಮಾಡ್ದವು. ಅರೇ ರೇ ರೇ, ಇದೇನಿದು ಎಲ್ಲ ಒಟ್ಟಿಗೆ ಇದ್ದವೆಲ್ಲ, ಈ ಒಂದು ಕಂಡ್ರೆ ಇನ್ನೊಂದು, ಒಂದಕ್ಕನ್ನ ಇನ್ನೊಂದು ಕೊಂದು ತಿನ್ನು ಬದುಕಬೇಕಾದಂತ ಕಾಲ ಸೃಷ್ಟಿಯಾಗುತ್ತಲ್ಲ, ಆಗ ಗುರ್ರಂತವೆ. ಆಗ ಒಬ್ಬ ಕ್ಷೇಮಂಕರ ಅನ್ನುವ ಒಬ್ಬ ಮನು, ಇವರು 16 ಜನ ಮನುಗಳನ್ನ ಪಂಪ ಬರೀತಾನೆ. ಇವರೊಂದು ರೀತಿಯಲ್ಲಿ ವಿಜ್ಞಾನಿಗಳಿದ್ದ ಹಾಗೆಯೇ ಅವನು ಹೇಳ್ತಾನೆ, ನೋಡಪ್ಪ ಇವು ಸಾಕು ಪ್ರಾಣಿಗಳು, ಇವನ್ ನೀವು ಸಾಕ್ಬೋದು, ಇವೆಲ್ಲ ಕ್ರೂರ ಪ್ರಾಣಿಗಳು, ಈ ಕ್ರೂರ ಪ್ರಾಣಿಗಳು ಬೇರೆ ದೂರ ಇರ್ಬೇಕು ನೀವು, ಇದು ವಿಜ್ಞಾನ ಅಲ್ವಾ? ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನೆ ಪಂಪ. ಆಮೇಲೆ ಮತ್ತೊಬ್ಬ ಕ್ಷೇಮಂಧರ ಅಂತ, ಅವನು ಈ ದೊಣ್ಣೆಗಳು ಕಲ್ಲುಗಳು ಇವುಗಳನ್ನ ಬಳಸಿ ಕ್ರೂರ ಪ್ರಾಣಿಗಳನ್ನ ಕಾಡು ಪ್ರಾಣಿಗಳನ್ನ ದಂಡಿಸೋದು ಹೇಗೆ ಅನ್ನುವಂಥ ಪಾಠವನ್ನು ಹೇಳ್ಕೊಡ್ತಾರೆ. ಅದಾದ್ಮೇಲೆ ಇನ್ನೊಬ್ಬ ಸೀಮಂಧರ ಮತ್ತು ಸೀಮಂಕರ ಮತ್ತು ಸೀಮಂಧರ ಅಂತ, ಸೀಮಾ ಸೀಮಾ ಅಂತ ಬರ್ತಾ ಇದೆ ನೋಡಿ. ಅವರು ಈ ಭೂಮಿಯ ಸೀಮೆಗಳನ್ನ ವಿಂಗಡಿಸೋದು, ಎಲ್ಲೆಗಳನ್ನ ಗುರುತಿಸೋದು, ಗಡಿರೇಖೆಗಳನ್ನ ನಿರ್ಮಾಣ ಮಾಡೋದು, ಇದನ್ನ ಅವ್ರು ಹೇಳ್ಕೊಡ್ತಾರೆ. ಮತ್ತೊಬ್ಬ ಬರ್ತಾನೆ ವಿಮಲ ವಾಹನ ಅಂತ. ನಾವು ಅವಾಗ ಬರೀ ನಡೀತಾ ಇದ್ವಲ್ಲ, ನಡೆದು ನಡೆದು ಕಾಲೆಲ್ಲ ಸೋತ್ ಬಿಡೋದು, ಪ್ರಯಾಣವನ್ನ ಸುಲಭಕರವಾಗಿ ಮಾಡ್ಕೊಡ್ಬೇಕು ಅಂತೇಳಿ ಚಕ್ರವನ್ನ ಕಂಡಿಡಿದು ಕೊಡ್ತಾನೆ. ಚಕ್ರ ಕಂಡಿಡಿಯೋದು ವಿಜ್ಞಾನ ಅಲ್ವಾ ನೋಡಿ. ಆಮೇಲೆ ಬನ್ನಿ ಮುಂದೆ, ಇನ್ನೊಬ್ಬ ಬರ್ತಾನೆ ಚಕ್ಷುಷ್ಮಾನ್. ಚಕ್ಷುಷ್ಮಾನ್ ಮೊದಲೇನಾಗ್ತಾ ಇತ್ತು ಅಂತಂದ್ರೆ, ಮಕ್ಕಳು ಹುಟ್ಟೋದು ಗೊತ್ತಾಗ್ತಿರ್ಲಿಲ್ಲ, ಸಾಯೋದು ಗೊತ್ತಿರಲಿಲ್ಲ. ಮಕ್ಕಳು ಹುಟ್ಟಿದಂಗೆ ತಂದೆ ತಾಯಿ ಸತ್ತೋಗ್ಬಿಡೋರಂತೆ. ಆ ಮಕ್ಕಳು ತಂಪಾಡಿ ನಾವು 49 ದಿವಸದಲ್ಲಿ ಬೆಳ್ಕೊಳ್ಳೋರು. ಬಾಯಲ್ಲಿ ಬೆಟ್ಟಿಟ್ಕೊಳ್ಳೋದ್ರು, ಅದ್ರ ರಸಾಯನ ಬರೋದು, ಆ ರಸಾಯನ ಚೂಪ್ಕೊಂಡು ಚೂಪ್ಕೊಂಡು ಬೆಳೆಯೋರು. ಒಂದೊಂದು 7-7 ದಿವಸಕ್ಕೂ ಒಂದೊಂದು ರೀತಿ. ಅದ್ರೊಳಗೆ ಪಂಪ ಬರಿತಾನೆ, 35ನೇ ದಿವಸಕ್ಕೆ ಅವರು ವಿಜ್ಞಾನವನ್ನ ಕಲಿತಾ ಇದ್ರು. 35ನೇ ದಿವಸಕ್ಕೆ 47ನೇ ದಿವಸದಷ್ಟೊತ್ತಿಗೆ ಅವರಿಗೆ ಯೌವನ ಪ್ರಾಪ್ತ ಆಗ್ತಾ ಇತ್ತು. ನಾವು ಯಾರ ಮಕ್ಕಳು ಏನು ಅಂತ ಗೊತ್ತಾಗ್ತಿರ್ಲಿಲ್ಲ. ಈಗೇನಾಗಿದೆ, ಮಕ್ಕಳು ಹುಟ್ಟಕ್ಕೆ ಶುರುವಾದೋ ಇವ್ರಿಗೆ ಗಾಬರಿ ಆಗುತ್ತೆ, ಇದೇನಪ್ಪ ಹಿಂಗ್ ಹುಡ್ತಾ ಇದಾವೆ ಅಂತ. ಅವಾಗ ಆ ಚಕ್ಷುಷ್ಮಾನ್ ಅನ್ನುವ ಮನು ಏನ್ ಮಾಡ್ತಾನೆ, ಹೆದರ್ಕೋಬೇಡಿ, ಇದು ನಿಮ್ಮ ಮಕ್ಕಳು, ಇವರು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟವರು ಅಂತ ಮಕ್ಕಳನ್ನ ತೋರಿಸಿಕೊಡ್ತಾನೆ ತಂದೆ ತಾಯಿಂದಿರಿಗೆ. ಇನ್ನೊಬ್ಬ ಬರ್ತಾನೆ ಯಶಸ್ವಾನ್ ಅಂತ ಹೇಳಿ ಅವನ ಹೆಸರು. ಅವನು ಈ ಪೆಸರಿಲ್ಲದವರಿಗೆ ಪೆಸರನ್ನಿಟ್ಟು ಯಶಸ್ವಾನ್ ಎಂದು ಪೆಸರಾದನ್ ಅಂತ ಬರೀತಾನೆ ಪಂಪ. ನಿಮ್ಗೆ ಹೆಸರಿಡೋದು ಹೆಂಗೆ ಅಂತ ಗೊತ್ತಿರಲಿಲ್ಲ ಕಣ್ರೆ ಒಂದ್ ಕಾಲದಲ್ಲಿ ನಮಗೆ. ಅದನ್ನ ತೋರಿಸ್ಕೊಟ್ಟವನು ಯಶಸ್ವಾನ್ ಅನ್ನುವಂತ ಇವನು. ಮತ್ತು ಅಭಿಚಂದ್ರ ಮತ್ತು ಚಂದ್ರಾಭ ಅಂತ ಇಬ್ರು ಮನುಗಳು. ಅವರು ಮಕ್ಕಳನ್ನ ಹೇಗೆ ಸಲಹಬೇಕು, ಪೋಷಿಸಬೇಕು, ಪಾಲಿಸಬೇಕು, ಮತ್ತು ಅವ್ರನ್ನ ಹೇಗೆ ಆಟ ಆಡಿಸ್ಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ. ನೋಡಿ, ಅದು ಮಕ್ಕಳನ್ನ ಆಟ ಆಡಿಸೋದು, ಪೋಷಿಸೋದು, ಪಾಲಿಸೋದು ಎಂಥ ಒಂದು ಸೂಕ್ಷ್ಮವಾದ ವಿಜ್ಞಾನ. ಅಷ್ಟೇ ಅಲ್ಲ, ಮರುದ್ದೇವ ಅಂತ ಒಬ್ಬ ಬರ್ತಾನೆ. ಅವನು ವಾಸ್ತುಶಿಲ್ಪಿ. ದೋಣಿಯನ್ನ ನಡೆಸೋದು ಹೇಗೆ, ಹುಟ್ಟು ಹಾಕೋದು ಹೇಗೆ, ಬೆಟ್ಟಕ್ಕೆ ಮೆಟ್ಲು ಕಟ್ಟೋದು ಹೇಗೆ, ಆಮೇಲೆ ಏಣಿಗಳನ್ನ ಬಳಸೋದು ಹೇಗೆ, ಇಂಥದ್ನೆಲ್ಲ ಅವನು ಹೇಳ್ಕೊಡ್ತಾನೆ. ಆಮೇಲೆ ಇನ್ನೊಬ್ಬ ಮತ್ತು ಮಳೆ ಬೀಳೋದ್ರ ಅವನು ಮರುದ್ದೇವ. ಮರುದ್ದೇವ ಅಂದ್ರೆ ನೀರಿನ ಹೆಸರಿರುವಂಥದ್ದು, ಮಳೆ ಯಾಕೆ ಬೀಳುತ್ತೆ ಅನ್ನೋದನ್ನ ಹೇಳ್ಕೊಡ್ತಾನೆ ಅವನು. ಮತ್ತೆ ಇನ್ನೊಬ್ಬ ಪ್ರಸೇನಜಿತ್ ಅಂತ ಹೆಸರು. ಇವನೇನ್ ಕೆಲಸ ಅಂತಂದ್ರೆ, ಮಕ್ಕಳು ಹುಟ್ಟಿದಾಗ ನಾವೆಲ್ಲ ಹೇಗೆ ಹುಟ್ಟಿರ್ತೀವಿ? ತಾಯಿಯ ಗರ್ಭಚೀಲದಲ್ಲಿ ಮಾಸು, ಸತ್ತೆ ಈ ಥರದ್ದೇನು ಅಥವಾ ಜರಾಯು ಪಟಲ ಅಂತಲೂ ಸಂಸ್ಕೃತದಲ್ಲಿ ಹೇಳ್ತಾರೆ. ಅದ್ರೊಳಗೆ ಬೆಳೀತಾ ಇರ್ತೀವಿ. ಹುಟ್ಟಿದಾಗ ಆ ಜರಾಯು ಪಟಲ ಅಥವಾ ಸತ್ತೆಯ ಜೊತೆಗೆ ಭೂಮಿಗೆ ಬರ್ತೀವಿ. ಡಾಕ್ಟರ್ಗಳು ಅದನ್ನ ಏನ್ ಮಾಡ್ತಾರೆ, ಕಟ್ ಮಾಡ್ಬಿಟ್ಟು ಮಗು ತೊಳೆದು ಕ್ಲೀನ್ ಮಾಡ್ತಾರೆ. ಅಂದ್ರೆ ಈ ಪ್ರಸೇನದಿಂದ ಅಥವಾ ಮಾಸಿನಿಂದ ಮಗುವನ್ನ ಹೇಗೆ ಬೇರ್ಪಡಿಸಬೇಕು ಅನ್ನುವಂಥದ್ದನ್ನ ಪ್ರಸೇನಜಿತ್ ಹೇಳ್ಕೊಡ್ತಾನೆ. ಪ್ರಸೇನ ಅಂದ್ರೆ ಮಾಸ್, ಜಿತ್ತು ಅಂದ್ರೆ ಕತ್ತರಿಸು ಅಂತ. ನೋಡಿ ಎಂಥದ್ದು. ಆಮೇಲೆ ನಾಭಿರಾಜ ಅಂತ ಇನ್ನೊಬ್ಬ ಮನು. ಪ್ರಸವ ಅಲ್ಲೇ ಬಂದಿದೆ, ಪ್ರಸೇನ ಶಾಸ್ತ್ರ, ಪ್ರಸೂತಿ ಶಾಸ್ತ್ರ ಇವೆಲ್ಲ ಇದಾವಲ್ಲ ಅಲ್ಲಿ. ಸೊ ಇನ್ನೊಬ್ಬ ಇವಂದು ಹೇಳ್ಬಿಟ್ಟು ಮುಗಿಸ್ತೀನಿ ನಾನು. ನಾಭಿರಾಜ ಅಂತ ಇವನು ಆದಿನಾಥನ ತಂದೆ, ಭರತ ಬಾಹುಬಲಿಯ ತಾತ ನಾಭಿರಾಜ. ಅವನ ಹೆಸರೇನು? ನಾಭಿರಾಜ. ಏನು ನಾಭಿ ಅಂದ್ರೆ ಹೊಕ್ಕಳು. ಅವನೇನ್ ಮಾಡ್ತಾನೆ ಅಂದ್ರೆ, ಮಕ್ಕಳು ನಾವು ಹೊಕ್ಕಳು ಬಳ್ಳಿ ಸಮೇತ ಹುಟ್ಟಿರ್ತೀವಲ್ಲ, ಹೊಕ್ಕಳು ಬಳ್ಳಿಯಿಂದ ಮಕ್ಕಳನ್ನ ಹೇಗೆ ಬೇರ್ಪಡಿಸುವುದು ಅನ್ನೋದನ್ನ ತೋರಿಸ್ಕೊಡ್ತಾನೆ ನಾಭಿರಾಜ. ಹೆಸರಲ್ಲೂ ಇದೆ, ಅವನು ಬರವಣಿಗೆ ಒಳಗೂ ಇದೆ, ಎಲ್ಲ ಪಂಪ ಇಷ್ಟು ಸೂಕ್ಷ್ಮವಾಗಿ ಕುತೂಹಲಕರವಾಗಿ ಇಟ್ಟಿದ್ದಾನಲ್ಲ. ಇಂಥ ನಮ್ಮ ಪ್ರಾಚೀನ ಮಹಾಕಾವ್ಯಗಳನ್ನ ನಾವು ಇವು ನಮ್ಗೆ ಅರ್ಥ ಆಗಲ್ಲ, ಓದಕ್ಕಾಗಲ್ಲ ಅಂತಂದ್ರೆ ಅದು ನಮ್ಮ ಮಿತಿಯೇ ಹೊರತು ಮಹಾಕಾವ್ಯಗಳ ಮಿತಿ ಅಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇಷ್ಟು ಸೂಕ್ಷ್ಮವಾಗಿ ಕನ್ನಡದಲ್ಲಿ ವೈಜ್ಞಾನಿಕತೆ ಇದೆ. ನಾವು ವಿಜ್ಞಾನದ ಬಗ್ಗೆ ಬರೀತೀವಿ ಅಂತ ಹೊರಟವರು ಅಲ್ಪ ಸ್ವಲ್ಪವಾದರೂ ಈ ಥರದ ಸೂಕ್ಷ್ಮಗಳನ್ನ ಪರಿಚಯ ಮಾಡಿಕೊಂಡಾಗ ಒಂದು ಅತ್ಯಂತ ಸೃಜನಶೀಲವಾದ ರೀತಿಯಲ್ಲಿ ನಾನು ಹೇಳಿದಾಗೆ ಭಾಷೆಯನ್ನು ಲಲಿತವಾಗಿ ಬಳಸುವ ಮೂಲಕ, ಜನರಲ್ಲಿ ಕುತೂಹಲವನ್ನು ಸೃಷ್ಟಿ ಮಾಡುವ ಮೂಲಕ ನೀವು ಏನನ್ನು ಬೇಕಾದರೂ ಬರೆಯೋಕ್ಕೆ ಸಾಧ್ಯ ಇದೆ. ಅದನ್ನು ನೀವು ಅರ್ಥ ಮಾಡ. ನಾಗೇಶ್ ಹೆಗಡೆ ಬರೆಯುವಂಥದ್ದನ್ನು ಓದಿದಾಗಲೂ ಕೂಡ ನಮ್ಗೆ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿ ಅವರು ಬರ್ದದ್ದನ್ನು ಯಾವುದನ್ನು ಬೇಡ ಅಂತ ಹೇಳಕ್ಕೆ ಆಗೋದಿಲ್ಲ. ಅದನ್ನೆಲ್ಲ ನಾವು ಓದಬೇಕು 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 ಅಂತ ಅನಿಸುತ್ತೆ. ಒಂದು ಭಾಷೆಯನ್ನ ಹೇಗೆ ಬಳಸಬೇಕು ಅಂತ ಬರಹಗಾರನಾದ ನಮಗೆ ಗೊತ್ತಿರಬೇಕು. ಆಗ ನಾವು ವಿಜ್ಞಾನ ಬರೆದ್ರೂ ಆಗುತ್ತೆ, ಕಾವ್ಯ ಬರೆದ್ರೂ ಆಗುತ್ತೆ, ಗಣಿತ ಬರೆದ್ರೂ ಆಗುತ್ತೆ, ಏನ್ ಬೇಕಾದ್ರೂ ಬರೆಯೋಕ್ಕೆ ಸಾಧ್ಯ ಇದೆ. ಮತ್ತು ಇದರಿಂದ ಏನ್ ಲಾಭ? ಇದರಿಂದ ವೈಯಕ್ತಿಕವಾಗಿ ನಮಗೆ ಯಶಾರ್ಥ ಲಾಭ ಆಗ್ಬೋದು. ಇದೆಲ್ಲದಕ್ಕಿಂತ ಪ್ರೀತಿಯ ಮಕ್ಕಳೇ, ಇದೆಲ್ಲದಕ್ಕಿಂತ ಕನ್ನಡಕ್ಕೆ ಲಾಭ ಆಗುತ್ತೆ. ಕನ್ನಡದ ವಿಜ್ಞಾನದ ಭಾಷೆ ಅಲ್ಲ ಅಂತ ಹೇಳ್ತಾವ್ರಲ್ಲ, ಅನ್ನದ ಭಾಷೆ ಅಲ್ಲ ಅಂತ ಹೇಳ್ತಾವ್ರಲ್ವಾ. ಇವತ್ತು ಕನ್ನಡದಲ್ಲಿ ಓದ್ದವರೇ ಎಲ್ಲ ಕೆಲಸ ಮಾಡ್ತಾರೆ. CR Chandrashekhar in English medium, ಅಥವಾ ರಾಜಾ ಸಾಬ್ರು ಏನಾದ್ರು ಇಂಗ್ಲಿಷ್ ಮೀಡಿಯಂ, ಕೊಳ್ಳೇಗಾಲ ಶರ್ಮಾ ಏನಾದ್ರು ಇಂಗ್ಲಿಷ್ ಮೀಡಿಯಂನಲ್ಲಿ ಓದಿದ್ರು? ಏನಿಲ್ವಲ್ಲ. ಇವರೆಲ್ಲ ಹಳ್ಳಿಗಳಲ್ಲಿ ಕನ್ನಡ ಮಾಧ್ಯಮಗಳಲ್ಲಿ ಕಷ್ಟಪಟ್ಟು ಓದ್ಕೊಂಡು ಬಂದಿರೋ ಅಂಥವ್ರು. ಇವರಿಗಿಂತ ಸಾಧನೆ ಮಾಡೋಕ್ಕಾಗುತ್ತೆ ಕನ್ನಡದಲ್ಲಿ ಓದ್ದವರಿಗೆ ಅಂದ್ರೆ, ನಾಳೆ ಕನ್ನಡದಲ್ಲಿ ಓದುವ ಯಾವುದೇ ಮಗುವಿಗೆ ಏನನ್ನು ಬೇಕಾದ್ರೂ ಮಾಡೋಕ್ ಸಾಧ್ಯ ಇದೆ ಅನ್ನುವಂಥದ್ದಕ್ಕೆ ಇವರೆಲ್ಲ ಸಾಕ್ಷಿಗಳಾಗಿದ್ದಾರೆ. ದಯಮಾಡಿ ನೀವು 2 ದಿನಗಳ ಕಾಲ ಇಂಥ ಸೂಕ್ಷ್ಮಗಳ ಜೊತೆಯಲ್ಲಿ ಒಡನಾಟ ಮಾಡ್ಕೊಳ್ತಾ, ಗಣೇಶಯ್ಯನವ್ರು ಬಂದ್ರಾ? ಓ ನಮಸ್ಕಾರ ಸರ್. ಓ ಈ ಥರದ ಮುಂದಕ್ಕೆ ಬಂದ್ಬಿಡಿ. ಸೊ ಈ ತರದ ಆಲೋಚನೆಗಳನ್ನ ಇಟ್ಕೊಳ್ಳಿ. ಇದೆಲ್ಲ ಯಾಕೆ ಬೇಕು ಅಂತಂದ್ರೆ ಮಕ್ಕಳೇ, ಕುವೆಂಪು ಹೇಳಿದ್ರೆ, ಮೇಡಮ್ ಹೇಳಿದ್ರು ಬಹಳ ಚೆನ್ನಾಗಿ. ಕುವೆಂಪು ಏನ್ ಹೇಳ್ತಾರೆ? ವಿಜ್ಞಾನ ದೀವಿಗೆಯ ಇಳಿಯ ಬನ್ನಿ. ಇದು ಯಾವ ಯುಗ ಇದು? ಇದು ವಿಜ್ಞಾನ ಯುಗ ಕಣ್ರಿ. ಈಗ ನಾವು ಬೇರೆ ದೇಶಗಳೆಲ್ಲ ಯಾವ್ಯಾವ್ದೋ ವಿಜ್ಞಾನದ ಬಗ್ಗೆ ಮಾತಾಡ್ತಾ ಇದ್ರೆ ಅವ್ರು ಕಂಡುಹಿಡಿದಿರೋ ಲ್ಯಾಪ್ಟಾಪ್ ಇಟ್ಕೊಳ್ತೀವಿ, ಫೋನ್ ಇಟ್ಕೊಳ್ತೀವಿ, ನಾವಿಲ್ಲಿ ದೇವಸ್ಥಾನ ಕಟ್ಟಕ್ ಹೋಯ್ತೀವಿ, ಭಜನೆ ಮಾಡಕ್ ಶುರು ಮಾಡಿದೀವಿ. ಇದು ಭಾರತೀಯರ ಮನಸ್ಸು ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಭಜನೆ ಮಾಡ್ಕೊಳ್ಳಿ, ಬೇಡ ಅಂತ ಹೇಳಿಲ್ಲ, ಆದ್ರೆ ಆದ್ಯತೆ ಯಾವ್ದಕ್ಕಿರ್ಬೇಕು, ಯಾವ್ದಕ್ಕೆ ಪ್ರಯಾರಿಟಿ ಕೊಡ್ಬೇಕಾಗಿದೆ ಅನ್ನೋದನ್ನ ಯೋಚನೆ ಮಾಡಿ. ನಿಮ್ಮ ಭವಿಷ್ಯ ವಿಜ್ಞಾನದೊಳಗೆ ಅಡಗಿರೋದು, ಅದನ್ನ ಬಿಟ್ರಿ ಅಂದ್ರೆ ಸಾಧ್ಯ ಇಲ್ಲ. ಮತ್ತು ಈ ವಿಜ್ಞಾನವನ್ನ ಮುಟ್ಟಬೇಕಾದ್ರೆ ನಿಮ್ಗೆ ಸಾಹಿತ್ಯ ಕೃತಿಗಳ ಮೂಲಕ ಸಾಧ್ಯ ಇದೆ. ಆ ಮೂಲಕ ಏನ್ ಮಾಡ್ಬೋದು ಅಂದ್ರೆ, ನಾನು ಯಾವಾಗಲೂ ಹೇಳ್ತೀನಿ, ಕೊನೆಯದಾಗಿ ಹೇಳೋದು ಏನಂದ್ರೆ, ಸಂವಿಧಾನವನ್ನ ಮತ್ತು ಪ್ರಜಾಪ್ರಭುತ್ವವನ್ನ ಕಾಪಾಡ್ಕೋಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಅದಕ್ಕೆ ನೀವೆಲ್ಲ ಹೆಗಲು ಕೊಡ್ತೀರಿ ಅಂತ ಒಂದು ಬಹಳ ದೊಡ್ಡ ಭರವಸೆ ನನಗಿದೆ. ನಿಮ್ಮೆಲ್ಲರಿಗೂ ನಮಸ್ಕಾರ.